ಚಿಕ್ಕೇನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ನೌಕರಿ ಕನಸು ಹೊತ್ತ ಬಿ.ಕಾಂ ಪದವೀಧರ ಯುವಕನೊಬ್ಬ ಕೃಷಿಯಲ್ಲಿ ಯಶಸ್ಸು ಕಂಡಿದ್ದಾನೆ. ಭಾನುವಾರ ಮಧ್ಯಾಹ್ನ 1 ಗಂಟೆಗೆ ಈ ಒಂದು ಯುವ ಕೃಷಿಕ ಬೆಳಕಿಗೆ ಬಂದಿದ್ದಾನೆ. ಇನ್ನು ಚಳ್ಳಕೆರೆ ತಾಲೂಕಿನ ಚಿಕ್ಕೇನಹಳ್ಳಿ ಗ್ರಾಮದ ಬಿ.ಕಾಂ ಪದವೀಧರ ರಾಮೇಗೌಡ ಅವರು ಸರ್ಕಾರಿ ಕನಸನ್ನು ಬದಿಗೊತ್ತಿ ತಮ್ಮ ತಂದೆ ಮಂಗ್ಯಪ್ಪ ಅವರೊಂದಿಗೆ ಕೃಷಿಯಲ್ಲಿ ತೊಡಗಿ ಕೇವಲ 3 ತಿಂಗಳ ಅವಧಿಯಲ್ಲಿ ಲಕ್ಷಾಂತರ ರೂಪಾಯಿ ಲಾಭ ಗಳಿಸಿದ್ದಾರೆ. ಇನ್ನು 2 ಎಕರೆ ಟೊಮೆಟೊ ಮತ್ತು 2 ಎಕರೆ ಕಲ್ಲಂಗಡಿ ಬೆಳೆ ಬೆಳೆದಿರುವ ಅವರು ಸುಮಾರು 5 ಲಕ್ಷ ರೂಪಾಯಿ ಬಂಡವಾಳ ಹೂಡಿ ಖರ್ಚು ತೆಗೆದು ಸುಮಾರು 8 ಲಕ್ಷ ರೂಪಾಯಿ ಲಾಭ ಪಡೆದಿದ್ದಾರೆ. ಇನ್ನು ಬರಗಾಲಕ್ಕೆ ಹೆಸರಾದ ಚಳ್ಳಕೆರೆ ತಾಲೂಕಿನಲ್ಲಿ ಅನೇಕರು ಉದ್ಯೋಗಕ್ಕಾಗಿ ಮಹಾನಗರಗಳತ್ತ ಗುಳೆ ಹೋಗುತ್ತಿರುವ ಸಂದರ್ಭದಲ್ಲಿ ರಾಮೇಗೌಡ ಕೃಷಿಯಲ್ಲಿ ತಮ್ಮ ಭವಿಷ್ಯ ಕಂಡುಕೊಂಡಿದ್ದಾರೆ. ಪ್ರಸ್ತುತ ಮಾರುಕಟ್ಟೆಯಲ್ಲಿ ಟೊಮೆಟೊಗೆ 500ರಿಂದ 650 ಬೆಲೆ ಹಾಗೂ ಕಲ್ಲಂಗಡಿಗೆ 25ರಿಂದ 30 ರೂಪಾಯಿವರೆಗೆ ಉತ್ತಮ ಬೆಲೆ ದೊರಕುತ್ತಿದೆ. ಅಡಿಕೆ, ತೆಂಗು, ಪಪ್ಪಾಯಿ, ದಾಳಿಂಬೆ ಸೇರಿದಂತೆ ವಿವಿಧ ತೋಟಗಾರಿಕೆ ಬೆಳೆಗಳನ್ನು ಬೆಳೆದು ಇತರ ರೈತರಿಗೆ ರಾಮೇಗೌಡ ಮಾದರಿಯಾಗಿದ್ದಾರೆ. ಇನ್ನು ಒಂದೇ ಬೆಳೆ ಮೇಲೆ ಅವಲಂಬಿತರಾಗದೆ ಪರ್ಯಾಯ ಬೆಳೆ ಬೆಳೆದು ಯಶಸ್ಸು ಖಚಿತ ಎಂದು, ಭೂಮಿ ತಾಯಿಯನ್ನು ನಂಬಿದರೆ ಕೈ ಬಿಡಲ್ಲ ಎಂದು ರಾಮೇಗೌಡ ಅವರು ಹೇಳಿಕೊಂಡಿದ್ದಾರೆ.
65 ದಿನಕ್ಕೆ 70 ದಿನದೊಳಗೆ ಬೆಳೆ ಬರುತ್ತೆ ಇದು. ಚಳಿಗಾಲದಾಗ 70 ದಿನ ಬೇಕು, ಮಾಮೂಲು ಮಳೆಗಾಲದಾಗ ಆದ್ರೆ 60 ದಿನಕ್ಕೆ ಬಂದ್ಬಿಡುತ್ತೆ ಬೆಳೆ.
ಎಷ್ಟು ತಿಂಗಳು? 3 ತಿಂಗಳು ಬೆಳೆ ಅದು?
2 ತಿಂಗಳು ಬೆಳೆ.
2 ತಿಂಗಳು.
60ರಿಂದ 70 ದಿವಸ.
ಇನ್ನು ಬೇರೆ ಬೆಳೆಗೆ ಈ ಬೆಳೆಗೂ ಹೋಲ್ಸ್ಕೊಂಡು ಇದು ಹೆಂಗೆ ನಿಮಗೆ?
ವೈರಸ್ ಬರಲಿಲ್ಲ ಅಂದ್ರೆ ಒಳ್ಳೆ ಬೆಳೆ ಬಂದ್ರೆ ಒಳ್ಳೆ ದುಡ್ಡಾಗುತ್ತೆ.
ಒಳ್ಳೆ ದುಡ್ಡಾಗುತ್ತೆ. ಈಗ ಎಷ್ಟು ಹಾಕಿದ್ರೆ ಎಷ್ಟಾಗೈತಿ ಬಂಡವಾಳ?
ಬಂಡವಾಳ ಹಾಕ್ಬೇಕಿತ್ತು. ಒಂದು 2 ಲಕ್ಷ ಹಾಕಿದ್ವಿ, 4 ಲಕ್ಷ ಆಗೈತೆ. ವೈರಸ್ ಬಂದಿದ್ದ ಸ್ವಲ್ಪ ಕಡಿಮೆ ಆಗೈತೆ.
4 ಲಕ್ಷ.
ವೈರಸ್ ಬರಲಿಲ್ಲ ಅಂದ್ರೆ ಒಂದು ದುಡ್ಡು ಆಗೋದು.
ಬೇಸಿಗೆಯಲ್ಲಿ ಎಷ್ಟು?
ಬೇಸಿಗೆಗೆ 60 ದಿನಕ್ಕೆ ಬಂದ್ಬಿಡುತ್ತೆ.
ಇದು ಏನು ರೇಟ್ ಇದೆ? ರೇಟ್ ಏನು ರೇಟ್ ಕೆಜಿ ಹಂಗೆ?
23 ರೂಪಾಯಿ, 24 ರೂಪಾಯಿ ಐತೆ ಫಸ್ಟ್ ಕಟಿಂಗ್. ಸೆಕೆಂಡ್ ಕಟಿಂಗ್ 12-13 ರೂಪಾಯಿ ಐತೆ.
ಒಟ್ಟು ಒಳ್ಳೆ ಬೆಳೆ ರೈತರಿಗೆ ಇದು, ಒಳ್ಳೆ ಬೆಳೆ, ಶ್ರಮ ಪಟ್ಟರೆ ಒಳ್ಳೆ ಬೆಳೆ ಇದು.
ಬೆಳೆ ನೋಡ್ಕೋಬೇಕು ಕ್ಲೀನಾಗಿ. ದಿನ ದಿನಾನೂ ನೋಡ್ಕೋಬೇಕು. 4 ದಿನಕ್ಕೊಂದು ಸ್ಪ್ರೇ ಕೊಡ್ತೀವಿ, 4 ದಿನಕ್ಕೊಂದು ಸಾಲಿಬಾಲ್ ಕೊಡ್ತೀವಿ.
ಎಲ್ಲಿ ತಂದ್ರಿ ಬೀಜ ಇದು?
ಇದು ಚಳ್ಳಕೆರೆಗೆ.
ಯಾವ ಬೀಜ ಇದು?
ಬಸವೇಶ್ವರ, ಇದು ಮೆಲೋಡಿ.
ಮೆಲೋಡಿ ಅಂತಲ್ಲ.
ಇದು ನಾನಾ ನಮೂನಿ ಇದೆ ಬೀಜ. ನಾವು ಹಾಕಿರೋದು ಮೆಲೋಡಿ. ಲಾಸ್ಟ್ ಟೈಮ್ ಇದಕ್ಕೂ ಹಾಕಿದ್ವಿ, ಟೊಮೊಟೊ ಹಾಕಿದ್ವಿ.
ಇದು ಎಷ್ಟನೇ ಕಟಾವು ಮಾಡಿಸಿದ್ವಿ?
ಅಲ್ಲಿ 2 ಕಟಾವ್ ಆಗಿದೆ.
ಮೂರನೇ ಕಟಾವಿಗೆ ಬಂದಿದೆ.
ಮೂರನೇ ಕಟಾವ್ ಇವತ್ತು ಬರ್ತಾರೆ.
ಒಟ್ಟು 2 ತಿಂಗಳು 2 ಲಕ್ಷ ರೂಪಾಯಿ ಲಾಭ ಐತೆ.
ಅದು ವೈರಸ್ ಬಂದು ಭಾಳ ಕಾಯಿ ಐತಿ ನಾವು ಹೊಲ್ದಾಗ. ಎಲ್ಲ ಕ್ಲೀನಾಗಿ ಬಂದಿದ್ರೆ ಭಾಳ ಚೆನ್ನಾಗಿ ಆಗೋದು ಬೆಳೆ.
ಅದು ವೈರಸ್ ಬರೋಕ್ಕೆ ಏನಾನ ಮುಂಜಾಗ್ರತೆ?
ವೆದರ್ ಕೋಲ್ಡ್ ವೆದರ್, ಬರೀ ಇಬ್ನಿ ಬೀಳುತ್ತಲ್ಲ, ಫುಲ್ ಕೋಲ್ಡ್ ಇರುತ್ತಲ್ಲ, ಹಂಗಾಗಿ ಕಾಲದಾಗ ಬೆಳೆ ಬರೋದು.
ಕೋಲ್ಡ್ ಇರೋದ್ರಿಂದ
ಹಂಗಾಗಿ ರೇಟ್ ಇರೋದು. ಯಾವ ಕಡೆನೂ ಬೆಳೆ ಬರ್ತಿಲ್ಲ ಕಲ್ಲಂಗಡಿ ಈಗ.
ಬರ್ತಿಲ್ಲ ಈಗ, ಕೋಲ್ಡ್ ಇರೋದ್ರಿಂದ ಬರ್ತಿಲ್ಲ.